ಯಾರಿಗೆ ಮದುವೆ ಆಗಿರೋದೇ ಒಂದು ಸರ್ಪ್ರೈಸ್ ಆಗೋಯ್ತು? ಯಾರಿಗಾಗಿದ್ದು? ಆಯಿತು, ನಿಮ್ಮ ಮದುವೆ ಕತೆ ಏನು? ಯಾಕೆ ಸರ್ಪ್ರೈಸ್ ಆಯಿತು ನಿಮ್ಗೆ ಮದುವೆ?
ಅಂದರೆ ಇವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದರೆ ಬೇರೆ ಹುಡುಗಿನ ನೋಡೋಕೆ ಹೋಗಿ ಅನ್ ಆಮೇಲೆ ನಮ್ಮನೆಗೆ ಬಂದಿದ್ದು ನಮ್ಮನೆಗೆ ಬಂದಿದ್ದು.
ಸರಿ,
ಇವ್ರು ಬಂದಾಗ ನಾನು ಒಪ್ಕೊಂಡಿರಲಿಲ್ಲ, ಇವ್ರನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿಲ್ಲ, ಸ್ವಲ್ಪ ಏಜ್ ಡಿಫ್ರೆನ್ಸ್ ಇದೆ ನಮಗೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಆಮೇಲೆ ನಮ್ಮ ನಮ್ಮ ತಂದೆ ಎಲ್ಲರಿಗೂ ಹುಡುಗಿರಿಗೆ ಫಸ್ಟ್ ಸೈಟ್ ಆಗಬೇಕು, ನೋಡಿದ ತಕ್ಷಣ ಇಷ್ಟ ಆಗಬೇಕು. ನಮ್ಮ ಅಪ್ಪನಿಗೆ ಇವ್ರ ಮೇಲೆ ಇಷ್ಟ ಆಗೋಯ್ತು.
ಓಕೆ. ಹ್ಞೂ
ಅಷ್ಟು ಕ್ಲೋಸ್ ಇದ್ದು ಅಪ್ಪ ನಾನು ಒಂದು ದಿನ ಮಾತು ಬಿಡ್ತಿರ್ಲಿಲ್ಲ. ಇವರು ಸಂಡೇ ಬಂದು ನೋಡ್ಕೊಂಡು ಹೋದ್ರು ಅಂತಂದರೆ ಗುರುವಾರ ನಂದು ಬರ್ತಡೇ ಇತ್ತು. ನಾನು ಇವ್ರನ್ನ ಒಪ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ನನ್ನ ಬರ್ತಡೇವರೆಗೂ ನಾನು ಮಾತಾಡಿಲ್ಲ ನಮ್ಮಪ್ಪ ನನ್ನ ಜೊತೆ.
ಯಪ್ಪ,
ಯಾಕೆ ಏಜ್ ಡಿಫ್ರೆನ್ಸ್ ಇದ್ರೆ ಏನೋ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ, ಏಜ್ ಡಿಫ್ರೆನ್ಸ್ ಏನಿಲ್ಲ, ಅಷ್ಟೊಂದು ಏಜ್ ಡಿಫ್ರೆನ್ಸ್ ಏನಿಲ್ಲ ಅಂತ.
ಒಂದು ನಿಮಿಷ. ಸೊ ನೀವು ಇವ್ರ ಮನೆಗೆ ಹೋಗೋ ಪ್ಲ್ಯಾನ್ ಇರಲಿಲ್ವಾ ಅವತ್ತು?
ಇಲ್ಲ ಮೇಡಮ್, ಇರಲಿಲ್ಲ.
ಮತ್ತೆ ಯಾಕೆ ಹೋದ್ರಿ?
ಹಂಗಲ್ಲ ಮೇಡಮ್, ಹುಡುಗಿ ನೋಡೋಕ್ಕೆ ಅಂತ
ಅಲ್ಲ ಸರ್, ನಾನು ಕೋಶ ನಾನು ನನಗೆ ಕನ್ಫ್ಯೂಸ್ ಆಗ್ತಾ ಇದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಪ್ಲ್ಯಾನ್ ಅಂತಂದರೆ ಇನ್ನೊಂದು ಹುಡುಗಿ ನೋಡೋಕೆ ಹೋಗಿದ್ವಿ.
ಸರಿ,
ಆಮೇಲೆ ನಮ್ಮ ಮಾವಂಗೆ ಒಂದು ಫೋನ್ ಬಂತು, ಇನ್ನೊಂದು ಹುಡುಗಿ ಇದೆಯಂತೆ, ಅಲ್ಲೇ ಹೋಗಿ ನೋಡಿ, ಹೋಗಿದಿರಲ್ಲ ಅದೇ ರೋಡಲ್ಲಿ ಅಂತ ಹೇಳಿದ್ರು.
ಹಾಂ ಹಾಂ, ಅವ್ರ ಮನೆಗೆ ನೀವು ಹೋದ್ರಿ, ಇವ್ರು ಬರ್ತಾರೆ ನಿಮಗೆ ಗೊತ್ತಿರಲಿಲ್ಲ,
ಆಮೇಲೆ ಅವ್ರ ಮನೆಗೆ ಹೋಗಿದ್ದು. ಹೋಗಿ
ಗೊತ್ತಿರಲಿಲ್ಲ.
ನೀವು ರೆಡಿ ಆಗಿರಲಿಲ್ಲ.
ಇಲ್ಲ,
ಸರಿ, ಅವಾಗ ನಿಮಗೆ ಹುಡುಗ ನೋಡ್ತಿದ್ರಾ?
ನೋಡ್ತಾಯಿದ್ರು ನೋಡ್ತಾಯಿದ್ರು ಬಂದು ಹೋಗ್ತಾಯಿದ್ರು,
ನೋಡ್ತಾ ಇದ್ರು. ಆದರೆ ಯಾವುದೋ ಬ ಇವಾಗ ಅಕಸ್ಮಾತಾಗಿ ಬಂದಿದ್ದ ಹುಡುಗನ್ನ ನಿಮ್ಮ ಡ್ಯಾಡಿ ಈ ರೇಂಜಿಗೆ ಮೆಚ್ಕೋತಾರೆ ಅಂತ ನಿಮಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ ಫಸ್ಟ್ ಟೈಮು. ಅಂದರೆ ನಾನು ಯಾ ಏನಾದರೂ ಹುಡುಗ ಇಷ್ಟ ಆಗಿಲ್ಲ ಅಂತಂದರೆ ಅಪ್ಪ ಬೇಡ ಅಂತಂದರೆ ನೋ, ಏನು ಏನೂ ಮಾತಾಡ್ತಾ ಇರಲಿಲ್ಲ ಅಪ್ಪ. ನನ್ನ ಫೈನಲೇ ಡಿಸಿಷನ್ನು. ಬಟ್ ಇವರು ನೋಡಿದ ತಕ್ಷಣ ಎಲ್ಲ ಉಲ್ಟಾಗೋಯ್ತು.
ಏನು ಸರ್ ಆ ಥರದ್ದೇನು ಮೋಡಿ ಮಾಡಿದ್ರಿ ನಿಮ್ಮ ಮಾವನ್ನವ್ರ ಮೇಲೆ ನೀವು?
ನಾನೇನು ಮೋಡಿ ಮಾಡಿಲ್ಲ
ಅಲ್ಲ, ಕೇಳಲಿಲ್ವಾ ನೀವು ಅವ್ರನ್ನ, ಯಾಕೆ ಸರ್ ನಾನು ಇಷ್ಟ ಆದೆ ನಿಮಗೆ ಅಂತ?
ಮೇಡಮ್.
ಹಾಂ,
ಇವಳನ್ನ ಕೇಳಿದೆ ನಾನು, ಅವ್ರ ಅಪ್ಪನ ಹೆಂಗೆ ಕೇಳಲಿ ನಾನು?
ಅಲ್ಲ, ಅವ್ರ ಅಪ್ಪನೇ ತಾನು ಫಸ್ಟ್ ಇಷ್ಟಪಟ್ಟಿದ್ದು ನಿಮ್ಮನ್ನ, ಅದಕ್ಕೆ.
ಅದು ನನಗೆ ಗೊತ್ತಿಲ್ಲ.
ಹಾಂ, ಹಂಗೆ
ಆಮೇಲೆ ಮದುವೆ ಆದ್ಮೇಲೆ ಗೊತ್ತಾಯ್ತು ನನಗೆ ಅವ್ರ ಅಪ್ಪನೇ ತುಂಬ ಫೋರ್ಸ್ ಮಾಡಿದ್ದು.
ಅವಾಗಲೂ ಕೇಳಲಿಲ್ವಾ ಮಾವ ಯಾಕೆ ನಾನು ನಿಮ್ಗೆ ಇಷ್ಟ ಆದೆ ಅಂತ? ಸೊ ಇವಾಗ ಸರ್ಪ್ರೈಸಾಗಿ ಹುಡುಗ ಬಂದ, ಸರ್ಪ್ರೈಸಾಗಿ ನಿಮ್ಮ ಡ್ಯಾಡಿನೂ ಇಷ್ಟಪಟ್ಬಿಟ್ರು, ಆಮೇಲೆ ನೀವು ಇಷ್ಟ ಇಲ್ಲದೆ ಒಪ್ಕೊಂಡಿದ್ದಾ?
ಇಲ್ಲ, ಒಪ್ಕೊಂಡಿರ್ಲಿಲ್ಲ. ಆಮೇಲೆ ಅಪ್ಪ ನನ್ನ ಬರ್ತಡೇ ದಿನನೂ ಮಾತಾಡಿಲ್ಲ, ಅವತ್ತು ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಯಾವತ್ತೂ ಮಾತ್ಬಿಟ್ಟಿರ್ಲಿಲ್ಲ ನಾವು. ಆಮೇಲೆ ನಮ್ಮ ಅಮ್ಮ ಹೇಳಿದ್ರು, ಅಪ್ಪ ಹೇಳ ಯೋಚನೆ ಮಾಡ್ತಾರೋ ನಿನ್ನೊಳ್ಳೇದಕ್ಕೇನೆ, ಒಳ್ಳೆ ಹುಡುಗ, ಒಳ್ಳೆ ಸಂಬಂಧ, ಅದು ಹಳೆ ಸಂಬಂಧ ಬೇರೆ, ಅಜ್ಜಿದು ಹಳೆ ಸಂಬಂಧ, ಅದು ಆಮೇಲೆ ಗೊತ್ತಾಯಿತು ನಮಗೆ. ಅದಕ್ಕೆ ಅಪ್ಪ ನಮ್ಮ ಅಜ್ಜಿ ಇಬ್ಬರು ಒಪ್ಕೊಂಡು ಒಪ್ಕೊಂಡ್ಬಿಟ್ಟಿದ್ರು. ಸೊ ಅಪ್ಪಂಗೆ ಬೇಜಾರು ಮಾಡೋದು ಬೇಡ ಅಂತ ನಾನು ಒಪ್ಕೊಂಡೆ.
ಹ್ಞೂ, ನೀವು ಓಕೆ ಅಂತ ಫೈನಲಿ ಅಂದ್ರಾ? ಸರ್, ಈ ಇಂಟೈರ್ ಹಿಸ್ಟ್ರಿ ಕತೆ ನಿಮ್ಗೆ ಹೇಳಿದ್ರ ಸರ್ ಮದುವೆ ಆದಮೇಲೆ?
ಮದುವೆ ಆದಮೇಲೆ
ಹೇಳಿದ್ರು ತಾನೇ? ಹಂಗಾರೆ ಸರಿ, ಓಕೆ. ನಿಮ್ಮಿಬ್ಬರಲ್ಲಿ ಕಣ್ಣು ಮುಚ್ಕೊಂಡು ನಂಬಿಟ್ಟು ಮೋಸ ಹೋಗೋದು ಯಾರು? ಹ್ಞೂ, ಏನಾಯ್ತು ಸುಮಲತಾ ಹೇಳಿ
ನಮ್ಮ ಎಲ್ಲದರಲ್ಲೂ ಅಷ್ಟೇನೆ. ಒಂದು ಏನಾದರೂ ಒಂದು ಆನ್ಲೈನಲ್ಲಿ ನೋಡಿರ್ತೀನಿ ನಾನು, ಏನೋ ಪರ್ಚೇಸ್ ಮಾ ಏನೋ ಡ್ರೆಸ್ಸು ಜಾಸ್ತಿ ಪರ್ಚೇಸ್ ಮಾಡ್ತೀನಿ, ಏನೋ ಟ್ರಿಪ್ಗೆ ಹೋಗಬೇಕು ಅಂತಂದರೆ ಇದು ಬೇಡ, ಇದು ಚೆನ್ನಾಗಿ ಕಾಣಲ್ಲ ಅಂತ ಅವ್ರು ಹೇಳ್ತಾರೆ. ಇಲ್ಲ ನಂಗೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ತುಂಬ ಬುಕ್ ಮಾಡ್ತೀನಿ. ಅದು ಬಂದಮೇಲೆ ಹಾಕ್ಕೊಂಡು ಒಂದ್ಸರಿ ತೋರಿಸ್ದೆ ಅಂದರೆ ನನಗೆ ನೋಡ್ಕೊಳಕ್ಕೆ.
ಎಸ್ ಎಷ್ಟು ಡ್ರೆಸ್ ಬಂದರೂ ಅಷ್ಟು ಡ್ರೆಸ್ಸು ವಾಪಸ್ ಹೋಗಿದ್ದು.
ಅಲ್ವಾ?
ನಮ್ಮ Suvarna Gruhamantri.